Hi guys, welcome back to my channel. ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಬೆಳಗ್ಗೆನೇ ನಾನು ಮಶ್ರೂಮ್ ಬಿರಿಯಾನಿ ಮಾಡಿಬಿಟ್ಟೆ. ಇವತ್ತು ಯಶು ಸ್ಕೂಲ್ಗೆ ಹೋಗಿಲ್ಲ, ಅವನಿಗೆ ಹುಷಾರಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದು. ಸರಿ, ಮಶ್ರೂಮ್ಸ್ ಇತ್ತು, ಅದನ್ನು ಇಟ್ಟರೆ ಹಾಗೆ ಹಾಳಾಗ್ಬಿಡುತ್ತೆ ಅಂತ ಮೊದಲಿಗೆ ಮಶ್ರೂಮ್ ಬಿರಿಯಾನಿ ಮಾಡಿಬಿಟ್ಟೆ. ಉಳಿದ್ರೆ ಮಧ್ಯಾಹ್ನಕ್ಕೆ ಆಗುತ್ತೆ ಅಂದ್ಬಿಟ್ಟು ಒಂದೇ ಸತಿ ಮಾಡಿಬಿಟ್ಟೆ. ಮೊಸರು ಬಜ್ಜಿ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಆ ವಿಡಿಯೋ ಯಾವುದು ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು ನನಗೆ ಬೆಳಗ್ಗೆಯಿಂದ. ವಿಡಿಯೋ ಮಾಡೋ ಮನಸ್ಸೇ ಇರಲಿಲ್ಲ, ಆದರೂ ಕೂಡ ಸ್ವಲ್ಪ ಆದರೂ ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಫ್ರೂಟ್ಸು, ಪಪಾಯ ಮತ್ತು ತರ್ಬೂಜ ಎಲ್ಲ ತೊಗೊಂಡು ಬಂದಿದ್ದರು, ಅದನ್ನೆಲ್ಲ ಇಟ್ಟಿದ್ದೀನಿ. ಈಗ ಮೊಸರು ಬಜ್ಜಿಗೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇವಾಗ ವಿಸಿಲೆಲ್ಲ ಬಂದಿದೆ, ಹೇಗಾಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಶ್ರೂಮ್ ಬಿರಿಯಾನಿ ಮುಂಚೆ ಕೂಡ ಶೇರ್ ಮಾಡಿದ್ದೀನಿ, ಮೊನ್ನೆ ಒಂದು ವೀಡಿಯೋ ಮಾಡಿದೆ, ಅದಲ್ಲ. ಸೊ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ರೆಡ್ ಕಲರ್ ಬಿರಿಯಾನಿ, ಬಾಸ್ಮತಿ ರೈಸ್ ಹಾಕಿ ಮಾಡಿದ್ದೀನಿ. ಸೊ ಮುಂಚೆ ಕೂಡ ಒಂದು ಸತಿ ಶೇರ್ ಮಾಡಿದ್ದೀನಿ. ಈ ರೆಸಿಪಿ ಬೇಕು ಅಂತ ಅಂದರೆ ನೀವು ನನಗೆ ಕಮೆಂಟ್ ಮಾಡಿ, ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವೀಡಿಯೋ ನಾನು ನಾರ್ಮಲಾಗಿ ಹೇಗೆ ಮಾಡ್ತೀನಿ ನೋಡಿ, ಮೊದಲೆಲ್ಲ ಅದೇ ರೀತಿಯೇ ಮಾಡಿದ್ದೀನಿ. ಒಂದು ವೀಡಿಯೋ ನಾನು ರೆಗ್ಯುಲರಾಗಿ ಹಾಕ್ತೀನಿ ನೋಡಿ, ಆ ಥರ ಎಲ್ಲ ಮಾಡಬೇಕು ಅಂದರೆ ನನಗೆ ತುಂಬ ಟೈಮ್ ಹಿಡಿಯುತ್ತೆ. ಹಂಗಾಗಿ ನನಗೆ ಅಷ್ಟು ಟೈಮು ಇರಲಿಲ್ಲ, ಪೇಷನ್ಸು ಇರಲಿಲ್ಲ. ಸೊ ಹೇಗೆ ನಾರ್ಮಲಾಗಿ ಹೇಗೆ ಮಾಡ್ತಾಯಿದ್ದೆ ನೋಡಿ, ಅದೇ ರೀತಿ ಮಾಡ್ತಾಯಿದ್ದೀನಿ. ಫುಲ್ಲು ಲೋ ಫೀಲ್ ಆಗ್ತಾಯಿತ್ತು, ಆ ವಿಡಿಯೋ ಮಾಡೋದೇ ಬೇಡ ಅನ್ನೋ ರೇಂಜ್ಗೆ ಬೇಜಾರಾಗ್ಬಿಟ್ಟಿತ್ತು. ಯಾಕಂದರೆ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದರೂ ಕೂಡ ಅದಕ್ಕೆ ವ್ಯೂಸೇ ಇಲ್ಲ. ಸೊ ಹಾಗಾಗಿ ಬೇಜಾರಾಗುತ್ತೆ. ಕೆಲವರೆಲ್ಲ ಏನೂ ಹಾಕಿರಲ್ಲ, ಬಟ್ ಅವ್ರಿಗೆಲ್ಲ ಎಷ್ಟು ವ್ಯೂಸ್ ಬರುತ್ತೆ ಅಂತಂದರೆ ಈ ಥರ ಮಾಡಿದರೂ ಕೂಡ ವೀಡಿಯೋಸ್ ಓಡುತ್ತಾ ಅಂತ ಅನಿಸುತ್ತೆ. ಇನ್ನು ಕೆಲವರು ಅಂತೂ ಬಿಡಿ ಬೇರೆ ಲೆವೆಲಲ್ಲೇ ಇದ್ದಾರೆ, ಅವ್ರ ಬಗ್ಗೆ ಹೇಳೋಕ್ಕೂ ಒಂಥರ ಬೇಜಾರಾಗುತ್ತೆ ನನಗೆ. ಎನಿವೇಸ್, ಇವಾಗ ಮಶ್ರೂಮ್ ಬಿರಿಯಾನಿ ಎಲ್ಲ ಆಗಿದೆ, ಅದನ್ನು ಈ ಥರ ಸರ್ವ್ ಮಾಡಿದ್ದೀನಿ. ಸೊ ನಮ್ಮ ಯಜಮಾನ್ರಿಗೆ ಯಶ್ಗೆ ಅಂದ್ಬಿಟ್ಟು, ಯಶ್ ಮಶ್ರೂಮ್ ಬಿರಿಯಾನಿ ಅಂದರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ. ಅದು ಈ ರೀತಿ ಬಾಸ್ಮತಿ ರೈಸಲ್ಲೆಲ್ಲ ಮಾಡಿಕೊಟ್ರೆ ಸ್ವಲ್ಪ ಏನು ಹೇಳ್ತಾರೆ ಟೇಸ್ಟ್ ಚೆನ್ನಾಗಿರುತ್ತಲ್ವ. ಸೊ ಅವ್ನ ಬಾಯಿ ಕೆಟ್ಟೋಗಿರೋದ್ರಿಂದ ಮಾಡಿದೆ ನಾನು. ಹಾಗೆ ಮಶ್ರೂಮ್ಸ್ ತಂದಿದ್ದೆ ನೋಡಿ. ಮಶ್ರೂಮ್ಸ್ ಮಾತ್ರ ತಂದರೆ ಜಾಸ್ತಿ ಸಹ ಇಡೋದಕ್ಕಾಗಲ್ಲ, ಸೊ ಯೂಸ್ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ಸರಿ ಏನಕ್ಕೂ ಹಾಳು ಮಾಡೋದು ಅಂದ್ಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ ಬಿರಿಯಾನಿನೇ ಮಾಡಿದೆ. ಇವತ್ತು ತುಂಬ ನಾರ್ಮಲಾಗಿ ವಿಡಿಯೋ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾಳೆಯಿಂದ ಟ್ರೈ ಮಾಡ್ತೀನಿ. ಯಾಕಂದರೆ ವ್ಯೂಸ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ ನನಗೆ. ಅದು ಸ್ವಲ್ಪ ಬೇಜಾರು ಕಳಿಬೇಕು, ಕಳೆದ್ರೆ ಮತ್ತೆ ನಾನು ನಾರ್ಮಲಾಗಿ ವಿಡಿಯೋಸ್ ಮಾಡ್ತೀನಿ. ಇನ್ನೊಂದು ಏನು ಶೇರ್ ಮಾಡೋದು, ಏನು ವೀಡಿಯೋಸ್ ಮಾಡೋದು ಅನ್ನೋದು ಒಂದು ಕನ್ಫ್ಯೂಷನ್ ಯಾವಾಗೂ ಇರುತ್ತೆ ನನಗೆ. ಇನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ನಿಮಗೇನಾದರೂ ಸಜೆಷನ್ಸ್ ಇದ್ದರೆ ಖಂಡಿತ ಹೇಳಿ, ಅದ್ರ ಪ್ರಕಾರ ನಾನು ಮಾಡ್ತೀನಿ. ಇದಾದಮೇಲೆ ಮಧ್ಯಾಹ್ನ ಲಂಚ್ಗೆ ಆಲೂ ಫ್ರೈ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಆಲೂಗಡ್ಡೆ, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿದ್ದೀನಿ. ಎಲ್ಲನೂ ಫ್ರೈ ಮಾಡಿದ್ದೀನಿ. ಸೊ ಇವಾಗ ಸ್ವಲ್ಪ ಕ್ಲೋಸ್ ಮಾಡಿ ಇಟ್ಟಿದ್ದೆ, ಸ್ವಲ್ಪ ಬೇಯಲಿ ಅಂದ್ಬಿಟ್ಟು. ಇವಾಗ ಇದಕ್ಕೆ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಆಲೂ ಫ್ರೈ ರೆಸಿಪಿ ತುಂಬ ಸರಿ ಶೇರ್ ಮಾಡಿದ್ದೀನಿ, ಹಂಗಾಗಿ ಪದೇ ಪದೇ ಏನು ಶೇರ್ ಮಾಡೋದು ಅಂತ ಮಾಡಿಲ್ಲ. ಇದ್ರ ಜೊತೆಗೆ ಸಾಂಬಾರು ಮಾಡೋಣ ಅಂತ ಮಧ್ಯಾಹ್ನದ ಲಂಚ್ಗೆ. ಸೊ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಟೈಮಲ್ಲೇ ಸಾರು ಮತ್ತು ಪಲ್ಯ ಮಾಡಿಬಿಟ್ರೆ ಮಧ್ಯಾಹ್ನ ಬೇಕಾದರೆ ಬಿಸಿಯಾಗಿ ಸ್ವಲ್ಪ ರೈಸ್ ಇಟ್ಕೊಂಡ್ರೆ ಆಯಿತು. ರೈಸ್ ಏನು ಒಂದು 5 ನಿಮಿಷ ಅಲ್ಲಿ ಆಗೋಗ್ಬಿಡುತ್ತೆ ಕುಕ್ಕರಲ್ಲಿಟ್ಟರೆ. ಸೊ ಸಾಂಬಾರು ಪೌಡ್ರ್ ಆದರೂ ಹಾಕೋಬೋದು, ಚಿಲ್ಲಿ ಪೌಡ್ರ್ ಆದರೂ ಹಾಕೋಬೋದು. ಸೊ ನನಗೆ ಯೂಶ್ವಲಿ ಆಲೂ ಫ್ರೈಗೆಲ್ಲ ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರೇ ಇಷ್ಟ ಆಗುತ್ತೆ, ಹಾಗಾಗಿ ಸಾಂಬಾರು ಪೌಡ್ರೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಫ್ರೈ ಮಾಡಿಕೊಂಡ್ರೆ ಆಗೋಗ್ಬಿಡುತ್ತೆ. ಇದು ತುಂಬ ಈಸಿ ಮತ್ತು ಬೇಗ ಮಾಡ್ಬೋದು. ನನ್ನ ಮಗನಿಗೆ ತರಕಾರಿ ಅಂತಂದರೆ ಆಲೂಗಡ್ಡೆ ಒಂದೇ. ಸೊ ಬೇರೆ ಏನು ಮಾಡಿದ್ರು ತಿನ್ನೋದಿಲ್ಲ. ಸೊ ಅವ್ನ ಬಾಯಿ ಕೆಟ್ಟೋಗಿರುತ್ತಲ್ಲ, ಹಂಗಾಗಿ ಈ ಥರ ಆಲೂ ಫ್ರೈ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಯಾಕಂದರೆ ನಿನ್ನೆ ಎಲ್ಲ ಬರೀ ರಸಮ್ ರಸಮ್ ಕೊಟ್ಟಿದ್ದೀನಿ ಅವನಿಗೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಚೆನ್ನಾಗಿ ಟೇಸ್ಟಿಯಾಗಿರೋದು ಕೊಡು ಅಂತ ಕೇಳ್ದೆ, ಹಾಗಾಗೇ ಆಲೂ ಫ್ರೈ ಮಾಡಿರೋದು. ಇದ್ರ ಜೊತೆಗೆ ಸಾಂಬಾರು ಮಾಡಿದರೆ ಒಳ್ಳೆ ಕಾಂಬಿನೇಷನ್. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡಿದ್ದೀನಿ. ನೀವು ಈ ಥರ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸಾಂಬಾರಿಗೆ, ರಸಮ್ಗೆಲ್ಲ ಒಳ್ಳೆ ಕಾಂಬಿನೇಷನ್. ಮತ್ತು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾವೇನೇ ಒಂದು ಕೆಲಸ ಮಾಡಬೇಕು ಅಂತಂದರೂ ನಮಗೆ ಮನಸ್ಸು ಸರಿ ಇರಬೇಕು. ಸೊ ಮನ್ಸು ಸರಿ ಇತ್ತಂದರೆ ಎಲ್ಲ ಪರ್ಫೆಕ್ಟಾಗಿ ಮಾಡ್ಬೋದು. ಮನಸ್ಸೇ ಸರಿ ಇಲ್ಲ ಅಂತಂದರೆ ಏನು ಮಾಡೋಕ್ಕೂ ಮನಸ್ಸಾಗೋದಿಲ್ಲ. ಸೊ ಮನ್ಸು ಅನ್ನೋದು, ಆ ಇಂಟೆನ್ಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಯಾವುದೇ ಕೆಲಸಕ್ಕಾದರೂ. ಸೊ ಇವಾಗ ಫ್ರೈ ರೆಡಿಯಾಗಿದೆ, ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಈ ಕಡೆ ಸಾಂಬಾರು ಮಾಡೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ತೀನಿ. ಸಾಂಬಾರು ರೆಸಿಪಿ ಕೂಡ ತುಂಬ ಸರಿ ಶೇರ್ ಮಾಡಿದ್ದೀನಿ. ಸೊ ಇವತ್ತು ಮಾಡ್ತಾ ಇದ್ದೀನಲ್ಲ, ಯಾವ ರೆಸಿಪಿನೂ ಶೇರ್ ಮಾಡಿಲ್ಲ ಅಂದರೆ ಹೇಗೆ ಅಂದ್ಬಿಟ್ಟು ಮತ್ತೆ ಶೇರ್ ಮಾಡ್ತಾ ಇರೋದು. ಸೊ ಎಣ್ಣೆ ಹಾಕಿದ ಮೇಲೆ ಸಾಸಿವೆ, ಜೀರಿಗೆ ಹಾಕಿ ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕಿದ್ದೀನಿ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೊತೀನಿ. ಬೇಳೆನ ಆಲ್ರೆಡಿ ಬೇಯಿಸ್ಕೊಂಡಿದ್ದೆ ನಾನು. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬಾಡಬೇಕು. ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಹಾಕೋತೀನಿ. ಸೊ ಸಾಂಬಾರಲ್ಲಿ ತುಂಬ ರೀತಿ ಮಾಡ್ಬೋದು. ಸೊ ನಮ್ಮ ಮನೆಯಲ್ಲಿ ಸಾಂಬಾರು ವೀಕ್ಲಿ 2-3 ಟೈಮ್ಸ್ ಆದರೂ ಆಗೇ ಆಗುತ್ತೆ. ಸೊ ಸಾಂಬಾರು ಈಸಿ ರೆಸಿಪಿ, ನನಗೆ ಬೇಗ ಮಾಡ್ಬೋದು. ಅದ್ರ ಜೊತೆಗೆ ಅದರ ಪಲ್ಯ ಒಂದು ಮಾಡಿಬಿಟ್ರೆ ಪರ್ಫೆಕ್ಟಾಗಿ ಆಗಿಬಿಡುತ್ತೆ. ಸೊ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ನಾನು ಫ್ರೈ ಮಾಡೋಕ್ಕೆ ಏನೇನು ಹಾಕಿದ್ದೀನಲ್ಲ ಅದನ್ನೆಲ್ಲ ಕೂಡ ಬೇಳೆ ಎಲ್ಲ ಹಾಕ್ಬಿಟ್ಟು ಕೂಗಿಸ್ಕೋಬೋದು, ಅದು ಇನ್ನೂ ಟೇಸ್ಟಿಯಾಗಿರುತ್ತೆ. ಇವಾಗ ಸ್ವಲ್ಪ ಸಾಂಬಾರು ಪೌಡ್ರು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೆಟೊ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರೆಲ್ಲ.
ಟೊಮೆಟೊ ಪಪ್ಪು ಅಂತಾರೆ. ಆಂಧ್ರ ಸೈಡಲ್ಲೆಲ್ಲ ಟೊಮೆಟೊ ಪಪ್ಪು ಅಂತಾರೆ. ನಾಟಿ ಟೊಮೆಟೊ ಹಾಕಿ ಕೂಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಕಡೆ ಮೊಟ್ಟೆ ಕೂಡ ಬೇಯಿಸ್ತಾ ಇದ್ದೀನಿ ನಾನು ಯಶ್ಗೆ ಅಂದ್ಬಿಟ್ಟೇನೆ. ಸೊ ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಬೇಳೆನ ಸೇರಿಸ್ತಾ ಇದ್ದೀನಿ. ಸೊ ಬೇಳೆ ಹಾಕಿ ಮಿಕ್ಸ್ ಮಾಡಿ ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಬೇಳೆ ಬೇಯಿಸಿದೆ ನೋಡಿ, ಅದೇ ಪಾತ್ರೆಯಿಂದ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನಿಮ್ಗೆ ಗಟ್ಟಿ ಬೇಕಂದರೆ ಗಟ್ಟಿ ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ರೆಡಿ ಆಯಿತು. ಆಮೇಲೆ ಕೊತ್ತಂಬರಿ ಸೊಪ್ಪು ಉದಿಸ್ಬಿಟ್ಟು ಕ್ಲೋಸ್ ಮಾಡಿಟ್ಟೆ. ಸೊ ಅದಾದಮೇಲೆ ನಾನು ಯಾವುದೇ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ನೀವೆಲ್ಲರೂ ಕೇಳಿದ್ರಿ ಯಾವ ಮೆಜರ್ಮೆಂಟಲ್ಲಿ ನೀವು ನೆನೆಸ್ತೀರಾ ಅಂದ್ಬಿಟ್ಟು.
ಇಡ್ಲಿ ಅಲ್ಲ.
ಸೊ ಇವಾಗ ನಾನು ಇಡ್ಲಿ ಅಕ್ಕಿನ ಒಂದು 2.5 ಗ್ಲಾಸ್ ತೊಗೋತಾ ಇದ್ದೀನಿ. ಈ ಗ್ಲಾಸ್ ಬಂದ್ಬಿಟ್ಟು ಒಂದು 200 ml ಹಿಡಿಯುತ್ತೆ. ಸೊ ನಾನು ಒಂದು 200 ಗ್ರಾಮ್ಸ್ ಹಿಡಿಯುತ್ತೆ. ಸೊ 500 ಗ್ರಾಮ್ಸ್ ಒಂದು ಅರ್ಧ kg ಅಕ್ಕಿ ಹಾಕ್ಕೊಂಡು ಒಂದು ಗ್ಲಾಸಷ್ಟು ಅದೇ ಗ್ಲಾಸಲ್ಲೇ ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಲ್ಲ, ಸ್ವಲ್ಪ ಗಲೀಜಾಗೈತೆ, ಪಾತ್ರೆ ಎಲ್ಲ ವಾಶ್ ಮಾಡಬೇಕಿತ್ತು. ಸೊ ನಾನು ನೈಟಿಗೆ ನೆನೆಸಿಟ್ಬಿಡೋಣ, ಬೆಳಗ್ಗೆ ಎದ್ಮೇಲೆ ಅಥವಾ ಮಧ್ಯಾಹ್ನ ಹಾಗೆ ಸ್ವಲ್ಪ ರುಬ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನೈಟಿಗೆ ನೆನೆಸಿಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನದ ಮಾಡಿದ ಆಲೂಗಡ್ಡೆ ಫ್ರೈ ಎಲ್ಲ ಖಾಲಿ ಆಗಿತ್ತು. ಸೊ ಯಶ್ ನನಗೆ ನೈಟಿಗೂ ಆಲೂಗಡ್ಡೆ ಫ್ರೈ ಮಾಡಿಕೊಡು ಅಂತಂದ, ಹಾಗಾಗಿ ಸ್ವಲ್ಪ ಆಲೂಗಡ್ಡೆ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಈ ಕಡೆ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಸೊ ಇದು ದೋಸೆಗೆ ನಾನು ನೆನೆಸಿಟ್ಟಿರೋದು. ಈ ಕಡೆ ಆಲೂಗಡ್ಡೆ ಫ್ರೈ ಮಾಡಿದ್ದೀನಿ. ಅದಕ್ಕೆ ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಆಲೂನ ಫ್ರೈ ಮಾಡಿ ಒಂಚೂರು ಉಪ್ಪು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾರ್ನ್ ಕೂಡ ಇತ್ತು, ಅದನ್ನು ಹಾಕಿ ಫ್ರೈ ಮಾಡಿದೆ. ಅದಾದಮೇಲೆ ಸ್ವಲ್ಪ ಪೆರಿ ಪೆರಿನ ಉದಿಸ್ಬಿಟ್ಟು ಅವನಿಗೆ ಕೊಟ್ಟೆ. ಸೊ ಮಕ್ಕಳಿಗೆ ಆಲೂಗಡ್ಡೆ ಅಂತಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅವನಿಗೆ ಇವಾಗ ಹುಷಾರಿಲ್ಲದೆ ಇರೋದಕ್ಕೆ ನಾನು ಬರೀ ಆಲೂಗಡ್ಡೆ ಕೊಡ್ತಾಯಿದ್ದೀನಿ. ಹುಷಾರಿಲ್ಲ ಅಂದರೆ ಅವನು ಏನು ಕೊಟ್ಟರು ಊಟ ಮಾಡ್ತಾನೆ. ಸೊ ಇವಾಗ ಸದ್ಯಕ್ಕೆ ಊಟ ಮಾಡಲಿ ಅನ್ನೋದಕ್ಕೆ ನಾನು ಇದನ್ನೆಲ್ಲ ಮಾಡಿ ಕೊಡ್ತಾ ಇರೋದು. ಬಟ್ ಈ ಸಿಂಪಲ್ ಫ್ರೈ ಅಂತೂ ತುಂಬ ಚೆನ್ನಾಗಿತ್ತು. ಪೆರಿ ಪೆರಿ ಹಾಕಿದರೆ ಇನ್ನೂ ಸಖತ್ತಾಗಿತ್ತು. ಸೊ ಹಂಗಾಗೇ ಪೆರಿ ಪೆರಿ ಮೇಲ್ಗಡೆ ಹಾಕಿದೆ. ಇದಾದಮೇಲೆ ನಾನು ಅಕ್ಕಿಗೆ 2.5 ಗ್ಲಾಸ್ ಅಕ್ಕಿ, 1 ಗ್ಲಾಸ್ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ದೀನಿ. ನಾನು ದೋಸೆ ಮಾಡ್ತಾ ಇರೋದ್ರಿಂದ ಕಡಲೆಬೇಳೆ ಹಾಕಿದ್ದೀನಿ. ನೀವು ಇಡ್ಲಿಗಾದರೆ ನೀವು ಕಡಲೆಬೇಳೆ ಸ್ಕಿಪ್ ಮಾಡಿ, ಅದ್ರ ಬದಲು ಸ್ವಲ್ಪ ಒಂದು ಇಡಿಯಷ್ಟು ಸಬ್ಬಕ್ಕಿ ಹಾಕಿ ಅಕ್ಕಿ ಇಡ್ಲಿ ಕೂಡ ಬೆಳ್ಳಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ನಾನು ಒಂದು 3ರಿಂದ 4 ಸತಿ ವಾಶ್ ಮಾಡ್ಕೋತೀನಿ. ಮತ್ತೆ ನಾನು ರುಬ್ಬಬೇಕಾದ್ರೆ ಒಂದು ಸತಿ ವಾಶ್ ಮಾಡ್ಕೋತೀನಿ. ನಾನು ನೆನೆಸಿಟ್ಟಿದ್ದೀನಿ. ಸೊ ನಾಳೆ ನಾನು ರುಬ್ಬಬೇಕಾದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಸಣ್ಣದೊಂದು ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.